ಒಂದು ಕರಾವಳಿ ಉತ್ಸವವನ್ನು ಯಾವ ರೀತಿಯಾಗಿ ಭಾಳ ಯಶಸ್ವಿಯಾಗಿ ಮಾಡಬೇಕು ಅಂತಲೂ ಕೂಡ ಒಂದು ಸಭೆಯನ್ನು ಮಾಡಿ, ಅದರಲ್ಲಿ ಏನು ನಮ್ಮ ಒಂದು ತೀರ್ಮಾನ ಏನಂದರೆ ಇಪ್ಪತ್ತನೇ ತಾರೀಕಿಂದ ನಾಲ್ಕನೇ ತಾರೀಕುವರೆಗೂ ಕರಾವಳಿ ಉತ್ಸವ ಆಗಬೇಕು, ಮುಖ್ಯ ಏನು ಮುಖ್ಯ ಉತ್ಸವ. ಅದ ನಂತರ ಬೇರೆ ಬೇರೆ ಕಾರ್ಯಕ್ರಮಗಳೇನಿದೆ ಅದು ಜನವರಿ ತಿಂಗಳಲ್ಲಿ ಕೂಡ ತಗೊಳ್ತಕ್ಕಂಥದ್ದಕ್ಕೆಲ್ಲ ಅವಕಾಶ ಇದೆ. ಅದರಲ್ಲಿ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಮನೋರಂಜನೆ ಕಾರ್ಯಕ್ರಮಗಳು, ಬೇರೆ ಬೇರೆ ನಮ್ಮ ಜನರಿಗೆ ಹಲವಾರು ಬೇರೆ ಬೇರೆ ರೀತಿಯಾದಂಥ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ. ಅದನ್ನು ಈ ಈ ವರ್ಷ ಅದು ಏನು ಈ ಕೈಟ್ ಫೆಸ್ಟಿವಲ್ ಇರ್ಬೋದು, ಟ್ರಯಾಥನ್ ಇರ್ಬೋದು, ಆಮೇಲೆ ಬೇರೆ ಬೇರೆ ಏನು ಸರ್ಫಿಂಗ್ ಸರ್ಫಿಂಗ್ ಇರ್ಬೋದು, ಮತ್ತು ಬೀಚ್ ಉತ್ಸವ ಎಲ್ಲವನ್ನು ಕೂಡ ಸೇರಿಸ್ಕೊಂಡಿದ್ದೇವೆ. ನಮ್ಮ ಜಿಲ್ಲಾಧಿಕಾರಿಗಳು ನಿಮಗೆ ಡೀಟೇಲ್ಸ್ ಆಮೇಲೆ ಕೊಡ್ತಾರೆ. ಅದೇ ಇದಕ್ಕೆ ಯಾವ್ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಯಾರನ್ನು ಕರೆಸ್ಬೇಕು, ಮತ್ತು ಒಳ್ಳೆ ಆರ್ಟಿಸ್ಟ್ಗಳು ಕೂಡ ಬರಬೇಕು, ಒಂದು ಆಕರ್ಷಣೀಯವಾದ ರೀತಿಯಲ್ಲಿ ನಡಿಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿದ್ದೀವಿ. ಅದಕ್ಕೋಸ್ಕರ ಅದ್ರ ಬಗ್ಗೆನೂ ಒಂದು ಚರ್ಚೆ ಮಾಡಿದೆ. ಅದರ ಪೂರ್ತಿ ಮಾಹಿತಿಗಳನ್ನು ಸ ಸ್ವಲ್ಪ ದಿವಸದಲ್ಲಿ ಎಲ್ಲ ಫೈನಲೈಸ್ ಆದಮೇಲೆ ನಿಮ್ಗೆ ತಿಳಿಸ್ತೀವಿ. ಆದರೆ ಭಾಳ ಚೆನ್ನಾಗಿ ನಡಿಬೇಕು ಅಂತ ಉದ್ದೇಶ ನಮ್ಮದು. ಅದೇ ರೀತಿಯಾಗಿ ಏನು ಇನ್ನೊಂದು ನಮ್ಮ ಈ ನಂದಿನಿ ನದಿ ಏನಿದೆ ಅದರ ಮಾಲಿನ್ಯದ ವಿಚಾರದ ಬಗ್ಗೆಯೂ ಕೂಡ ಒಂದು ಸಭೆಯನ್ನು ಮಾಡಿದ್ದೀನಿ. ಯಾಕೆಂತ ಹೇಳಿದ್ರೆ ಏನು ಎಸ್ ಟಿ ಪಿ ಇದೆ, ಆ ಎಸ್ ಟಿ ಪಿ ಘಟಕ ಅದು ಸರಿಯಾದ ಕೆಲಸ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಆ ಒಂದು ಜನ್ರೇಟರ್ ಏನಿದೆ ಅಲ್ಲಿ ಒಂದು ಹೊಸ ಜನ್ರೇಟರನ್ನು ಅಳವಡಿಸೋದಕ್ಕೆ ಟೆಂಡರನ್ನು ನಾವು ಕರೀತಾ ಇದ್ದೀವಿ. ಅದು ಬಹುಶಃ ಫೆಬ್ರವರಿ ತಿಂಗಳಷ್ಟೊತ್ತಿಗೆ ಹೊಸ ಜನ್ರೇಟರ್ ಬರ್ತದೆ. ಜನ್ರೇಟರ್ ಇಲ್ಲದೇ ಇರೋದ್ರಿಂದ ಈಗ ಏನಾಗ್ತಾ ಇದೆ, ಕರೆಂಟ್ ಇಲ್ಲದೇ ಇರೋ ಸಂದರ್ಭದಲ್ಲಿ ಆ ಎಸ್ ಟಿ ಪಿ ವರ್ಕೇ ಆಗೋದಿಲ್ಲ, ಎಲ್ಲ ಕಲುಷಿತ ನೀರು ನೇರವಾಗಿ ನದಿಗೆ ಹೋಗ್ತಾ ಇದೆ. ಸೊ ಜನ್ರೇಟರು ಒಂದು ಹೊಸ ಜನ್ರೇಟರ್ ತರಿಸ್ತಕ್ಕಂಥದ್ದಕ್ಕೆ ಟೆಂಡರ್ ಕರೆಯೋದಕ್ಕೆ ಹೇಳಿದ್ದೀವಿ. ಅದು ಆದರೆ ಅಲ್ಲಿವರೆಗೂ, ಯಾಕಂದರೆ ಈಗ ನಾವು ನವಂಬರಲ್ಲಿದ್ದೀವಿ, ಇನ್ನೂ ಎರಡು ತಿಂಗಳು ಮೂರು ತಿಂಗಳು ನಾವು ಅಲ್ಲಿವರೆಗೂ ಜನ್ರೇಟರ್ ಇಲ್ಲದೇ ಕೂಡ ನಿರ್ವಹಣೆ ಮಾಡೋದಕ್ಕೆ ಅದು ಸರಿಯಲ್ಲ. ಅದಕ್ಕೆ ತಾತ್ಕಾಲಿಕವಾಗಿ ಒಂದು ಹೈಯರಿಂಗ್ ಹೈಯರ್ ಮಾಡಿಕೊಂಡು ಜನ್ರೇಟರ್ನ ಉಪಯೋಗಿಸುವಂಥದ್ದು ಕೂಡ ಹೇಳಿದ್ದೀನಿ. ಅದು ಒಂದು ಒಂದು ಹಂತದಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥದ್ದು. ಆದರೆ ಆ ಎಸ್ ಟಿ ಪಿ ಇವತ್ತು ಅದು ಸರಿ ಇಲ್ಲ, ಅದು ಹಳೆಯ ಒಂದು ತಂತ್ರಜ್ಞಾನದಿಂದ ಮಾಡಿರ್ತಕ್ಕಂಥದ್ದು ಮತ್ತು ಅದರಲ್ಲಿ ಸಾಕಷ್ಟು ನ್ಯೂನತೆಗಳಿದೆ. ಅದಕ್ಕೆ ಹೊಸ ಒಂದು ಅಪ್ಗ್ರೇಡ್ ಮಾಡುವಂಥದ್ದಕ್ಕೆ ನೀವೊಂದು ಎಸ್ಟಿಮೇಟನ್ನು ತಯಾರು ಮಾಡಿ ಅಂತ ಹೇಳಿದ್ದೀನಿ. ಅದನ್ನು ನಮ್ಮ ನಗರಾಭಿವೃದ್ಧಿ ಸಚಿವರ ಜೊತೆ ಮಾತನಾಡಿ ಹೊಸ ಒಂದು ಅಲ್ಲಿ ಅಪ್ಗ್ರೇಡ್ ಮಾಡುವಂಥ ಹೊಸ ಟೆಕ್ನಾಲಜಿ ಇರುವಂಥ ಎಸ್ ಟಿ ಪಿಯನ್ನು ಅಳವಡಿಸ್ತಕ್ಕಂಥದ್ದಕ್ಕೆ ಅದನ್ನು ನಾನು ಮಾಡೋದಕ್ಕೆ ಹೇಳಿದ್ದೀನಿ. ಮತ್ತು ಆ ನದಿಯ ಏನಿದೆ ಎಲ್ಲ ಈ ಹೂಳು ಮತ್ತು ಎಲ್ಲ ಇದೆಲ್ಲ ಸೇರಿ ಸ್ಲಡ್ಜ್ ಎಲ್ಲ ಸೇರಿ ಅದು ಬಹಳ ಅಲ್ಲಿ ಗಟ್ಟಿಯಾಗಿ ಅಲ್ಲೇ ಕೂತ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಅದನ್ನು ತೆಗೆಸ್ಬೇಕಾಗಿದೆ. ಸೊ ಡ್ರೆಜ್ಜಿಂಗ್ ಮಾಡ್ತಕ್ಕಂಥದ್ದಕ್ಕೆ ನೀವೊಂದು ಕೂಡಲೇ ಎಸ್ಟಿಮೇಟ್ ಮಾಡಿ ಅಂತ ಹೇಳಿದ್ದೀನಿ. ಅದನ್ನು ಎಷ್ಟಾಗುತ್ತೆ ಅಂತ ನೋಡಿಕೊಂಡು ಅದಕ್ಕೆ ಅನು ಅನುದಾನವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿಕೊಡ್ತೀವಿ. ಆದರೆ ಅದಕ್ಕೆ ಎಷ್ಟು ಬೇಕಾಗ್ತದೆ ಅಂತ ಹೇಳಿ ಕೂಡಲೇ, ಯಾಕಂದರೆ ಅದಕ್ಕೆ ಆ ಡ್ರೆಜ್ಜರ್ಸೇ ಬರಬೇಕು, ಆ ಡ್ರೆಜ್ಜಿಂಗ್ ಮೆಷಿನ್ಗಳೇ ಬರಬೇಕು. ಅದನ್ನು ತೆಗೆಯೋದಕ್ಕೆ ಒಂದು ಸಭೆಯನ್ನು ಕೂಡ ಮಾಡಿದ್ದೀನಿ. ಸೊ ಇದು ಎರಡು ಸಭೆ ಇವತ್ತು ನಡೆದಿರತಕ್ಕಂಥದ್ದು. ಈಗ ನಮ್ಮ ಕಚೇರಿಯಲ್ಲಿ ಉದ್ಘಾಟನೆ ಈಗ ತಾನೇ ಅದನ್ನು ಕೂಡ ಮಾಡಿದ್ದೀವಿ. ಇದರ ಮುಖಾಂತರ ಸಾರ್ವಜನಿಕರಿಗೆ ಹೆಚ್ಚು ಅವರ ಕೆಲಸ ಕಾರ್ಯಗಳ ಅನುಕೂಲ ಆಗುವಂಥ ಹೊಸ ಕಚೇರಿ ಕೂಡ ಇವತ್ತಿಲ್ಲಿ ಉದ್ಘಾಟನೆ ಆಗಿದೆ ನಮ್ಮ ಡಿ ಸಿ ಆಫೀಸ್ನಲ್ಲಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.